ಗೃಹ ಸಚಿವ ಪರಮೇಶ್ವರ್ ವಿರುದ್ಧ ನಾಲಿಗೆ ಹರಿಬಿಟ್ಟ ಬಿಜೆಪಿ ಮುಖಂಡ ಅರೆಸ್ಟ್ ಆಗಿದ್ದಾರೆ. ಅವಹೇಳನಕಾರಿ ಹೇಳಿಕೆ ಕೊಟ್ಟಿದ್ರು ಬಿಜೆಪಿ ಮುಖಂಡರಾಗಿರುವಂತಹ ಸಂತೋಷ್ ಕೋಟ್ಯಾನ್. ಚಿಕ್ಕಮಗಳೂರು ಜಿಲ್ಲಾ ಬಿಜೆಪಿ ಮುಖಂಡ ಸಂತೋಷ್ ಕೋಟ್ಯಾನ್ ಅನ್ನ ಬಂಧಿಸಲಾಗಿದೆ. ಅಟ್ರಾಸಿಟಿ ಪ್ರಕರಣದಲ್ಲಿ ಬಿಜೆಪಿ ಮುಖಂಡ ಸಂತೋಷ್ ಕೋಟ್ಯಾನ್ ಬಂಧನವಾಗಿದೆ. ಪರಪ್ಪನ ಅಗ್ರಹಾರ ಖೈದಿಗಳಿಗೆ ರಾಜಾತಿಥ್ಯ ವಿಚಾರದಲ್ಲಿ ಬಿಜೆಪಿ ಪ್ರತಿಭಟನೆಯನ್ನ ಮಾಡ್ತು. ಪ್ರತಿಭಟನೆಯ ಸಂದರ್ಭದಲ್ಲಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಬಗ್ಗೆ ನಿಂದನಾರ್ಹ ಪದಗಳನ್ನ ಬಳಸಿದ್ದಾರೆ ಸಂತೋಷ್ ಕೋಟ್ಯಾನ್. ಏನ್ ಹೇಳಿದ್ದಾರೆ ಅಂದ್ರೆ, ರಾಜ್ಯದಲ್ಲಿ ಏನ್ ನಡೆದ್ರೂ ಗೃಹ ಸಚಿವರಿಗೆ ಗೊತ್ತಿಲ್ಲ ಗೊತ್ತಿಲ್ಲ ಅಂತಾರೆ, ಆದರೆ ಅವರ ಮಗ ಲಿಂಗ ಪರಿವರ್ತನೆ ಮಾಡಿಕೊಂಡಿರುವ ವಿಚಾರ ಅವರಿಗೆ ಗೊತ್ತಿಲ್ಲವೇ ಅನ್ನುವ ಒಂದು ವಿಚಾರವನ್ನ ಸಂತೋಷ್ ಕೋಟ್ಯಾನ್ ಹೇಳಿದ್ದಾರೆ. ಪರಮೇಶ್ವರ್ ಕುಟುಂಬದ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿರುವಂಥದ್ದು ಸಂತೋಷ್ ಕೋಟ್ಯಾನ್. ಸಂತೋಷ್ ಕೋಟ್ಯಾನ್ ವಿರುದ್ಧ ಕಾಂಗ್ರೆಸ್ ಕಾರ್ಯಕರ್ತರು ದೂರನ್ನು ದಾಖಲು ಮಾಡಿದ್ರು. ಚಿಕ್ಕಮಗಳೂರು ನಗರ ಠಾಣೆಯಲ್ಲಿ ಸಂತೋಷ್ ಕೋಟ್ಯಾನ್ ವಿರುದ್ಧ ಅಟ್ರಾಸಿಟಿ ಕೇಸ್ ದಾಖಲಾಗಿತ್ತು. ಸಂತೋಷ್ ಕೋಟ್ಯಾನ್ರನ್ನ ಬಂಧಿಸಿ ನ್ಯಾಯಾಧೀಶರ ಮುಂದೆ ಪೊಲೀಸರು ಹಾಜರುಪಡಿಸಿದ್ದಾರೆ. ಸಂತೋಷ್ ಕೋಟ್ಯಾನ್ಗೆ ಹದಿನಾಲ್ಕು ದಿನಗಳ ಕಾಲ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದಾರೆ ನ್ಯಾಯಮೂರ್ತಿಗಳು. ರಾಜಕೀಯವಾಗಿ ನೀವು ಒಬ್ಬರನ್ನ ಪ್ರಶ್ನೆ ಮಾಡೋದು, ಅವರ ನಡೆ ಮತ್ತು ನಿಲುವುಗಳನ್ನ ವಿರೋಧ ಮಾಡೋದು ಸಹಜ ಮತ್ತು ಅದಕ್ಕೆ ಹಕ್ಕಿದೆ. ಆದರೆ ವೈಯಕ್ತಿಕ ವಿಚಾರ, ಕುಟುಂಬದ ವಿಚಾರಗಳನ್ನ ರಾಜಕಾರಣದ ಹೆಸರಲ್ಲಿ ರಸ್ತೆಗೆ ತರುವಂಥದ್ದು ಎಷ್ಟರ ಮಟ್ಟಿಗೆ ಸರಿ? ಸಂತೋಷ್ ಕೋಟ್ಯಾನ್ ಅವರೇ, ಅದು ಅವ್ರ ಮ ಫ್ಯಾಮಿಲಿಗೆ ಬಿಟ್ಟಂತ ವಿಚಾರ, ಪರಮೇಶ್ವರ್ ಅವರ ಮಗನಿಗೆ ಬಿಟ್ಟಂತ ವಿಚಾರ. ಅವ್ರು ಏನ್ ಬೇಕಾದ್ರೂ ಮಾಡ್ಕೋತಾರೆ, ನಿಮಗೆ ಯಾಕೆ ಬಂದಿತ್ತು ಅದ್ರ ಬಗ್ಗೆ? ನಿಮ್ದೇನು ಪ್ರಶ್ನೆ? ಪರಪ್ಪನ ಅಗ್ರಹಾರ ಜೈಲಿನ ಪ್ರಶ್ನೆ ಅಷ್ಟಕ್ಕೆ ಮಾತ್ರ ಸೀಮಿತ ಆಗ್ಬೇಕಾಗಿತ್ತು. ಅವರು ಲಿಂಗ ಪರಿವರ್ತನೆ ಮಾಡ್ಕೊಳ್ತಾರೋ ಅಥವಾ ಬೇರೆ ಏನಾದ್ರೂ ನಿರ್ಧಾರ ತಗೊಳ್ತಾರೋ ಅದು ಅವ್ರಿಗೆ ಬಿಟ್ಟಿರ್ತಕ್ಕಂಥದ್ದು, ಅದು ಅವರ ಪರ್ಸನಲ್ ಲೈಫ್. ನಿಮ್ಮ ನೀವು ಅವರ ಪರ್ಸನಲ್ ಲೈಫ್ನಲ್ಲಿ ಇಣಿಕಿ ನೋಡ್ಲಿಕ್ಕೆ ಯಾವುದೇ ರೀತಿಯಾದಂಥ ಅಧಿಕಾರ ಇಲ್ಲ ಮತ್ತು ಪ್ರಶ್ನೆ ಮಾಡ್ಲಿಕ್ಕೆ ಅಧಿಕಾರ ಇಲ್ಲ. ಅವ್ರು ಏನ್ ಬೇಕಾದ್ರೂ ಮಾಡ್ಕೊಳ್ತಾರೆ ಕಣ್ರಿ, ಹೆಂಗ್ರಿ ನೀವು ಪ್ರಶ್ನೆ ಮಾಡಿದ್ರಿ? ಅದು ಒಬ್ರು ಗೃಹ ಸಚಿವರು, ಒಬ್ರು ಹೋಮ್ ಮಿನಿಸ್ಟರ್ಗೆ ಈ ರೀತಿಯಾಗಿ ನೀವು ಅವಮಾನ ಮಾಡ್ತೀರಿ. ಕುಟುಂಬದ ವಿಚಾರವನ್ನು ತೆಗೆದುಕೊಂಡು ಬಂದು ರಾಜಕಾರಣವಾಗಿ ನೀವು ಏನ್ ಬೇಕಾದ್ರೂ ಪ್ರಶ್ನೆ ಮಾಡ್ಕೊಳ್ಳಿ, ಆದ್ರೆ ವೈಯಕ್ತಿಕ ವಿಚಾರ ಅನ್ನುವಂಥದ್ದು ನಿಜಕ್ಕೂ ಸಹ ಇದು ಯಾರು ಸಹ ಒಪ್ಪುವಂಥದ್ದಲ್ಲ. ಹೋಮ್ ಮಿನಿಸ್ಟರ್ ವಿರುದ್ಧ, ಅವ್ರ ಕುಟುಂಬದ ವಿರುದ್ಧ, ಹೋಮ್ ಮಿನಿಸ್ಟರ್ ಕುಟುಂಬದ ವಿರುದ್ಧ, ಅವ್ರ ವಿರುದ್ಧ ಮಾತಾಡ್ಕೊಳ್ಬೇಕಾದ್ರೆ ರಾಜಕೀಯವಾಗಿ ಸಭ್ಯವಾಗಿ ನಾಗರಿಕ ಸಮಾಜ ಒಪ್ಪುವ ರೀತಿಯಲ್ಲಿ ನೀವು ನಿಮ್ಮ ವಿರೋಧ ಏನಿದೆ ಒಂದು ವಿರೋಧ ಪಕ್ಷದ ಸ್ಥಾನದಲ್ಲಿ ಇಟ್ಕೊಂಡು ನೀವು ವಿರೋಧ ಮಾಡ್ಕೊಳ್ಳಿ.
ಆದ್ರೆ ತಾವು ತೀರಾ ಈ ರೀತಿಯಾಗಿ ಅವಹೇಳನಕಾರಿಯಾಗಿ ಮಾತನಾಡಿರ್ತಕ್ಕಂಥದ್ದು. ಇಡೀ ಮಂಗಳಮುಖಿ ಸಮುದಾಯ ಇವತ್ತು ತಮ್ಮ ವಿರುದ್ಧ ತಿರುಗಿ ಬಿದ್ದರೆ ಏನ್ ಮಾಡ್ತೀರಿ? ಅದು ಅವ್ರಿಗೆ ಬಿಟ್ಟಿರ್ತಕ್ಕಂಥ ವಿಚಾರ, ಅವ್ರ ಪರ್ಸನಲ್ ವಿಚಾರ, ಅವ್ರು ಏನ್ ಬೇಕಾದ್ರೂ ಮಾಡ್ಕೋತಾರೆ. It's none of your business, ನಿಮ್ಗದು ಬೇಕಾಗಿಲ್ಲ. ನೀವು ಕೇಳಿರ್ತಕ್ಕಂಥ ಪ್ರಶ್ನೆ ಇದೆಯಲ್ಲ, ನಿಜಕ್ಕೂ ಸಹ ಯಾರು ಒಪ್ಪುವಂಥದ್ದಲ್ಲ. ಏನೇ ಕೇಳಿದ್ರು ಗೃಹ ಮಂತ್ರಿ ಗೊತ್ತು, ಗೃಹ ಮಂತ್ರಿಗಳು ಗೊತ್ತಿಲ್ಲ ಗೊತ್ತಿಲ್ಲ ಅಂತ ಹೇಳ್ತಾರೆ. ಈ ವಿಚಾರದಲ್ಲೂ ಸಹ ಗೊತ್ತಿಲ್ಲ ಅಂತ ಹೇಳಿದಾರೆ ಅಂತ ತಾವು ಕೇಳಬಹುದಾಗಿತ್ತು. ಅದನ್ನ ಬಿಟ್ಬಿಟ್ಟು ತೀರಾ ಅವರ ಮಗನ ವಿಚಾರ, ಅವರ ಫ್ಯಾಮಿಲಿಯ ವಿಚಾರವನ್ನ ಕೆದಕುವಂಥದ್ದು ಇದೆಯಲ್ಲ, ಇದು ಯಾರು ಸಹ ಸಹಿಸುವಂಥದ್ದಲ್ಲ. ಹೀಗಾಗಿಯೇ ಅವರ ವಿರುದ್ಧ ಅಟ್ರಾಸಿಟಿ ಕೇಸ್ ದಾಖಲಾಗಿರ್ತಕ್ಕಂಥದ್ದು. ಅಷ್ಟೇ ಅಲ್ಲ, ಯಾಕಂದ್ರೆ ಅವರ ಕುಟುಂಬದ ಬಗ್ಗೆ ತಾವು ಮಾತನಾಡಿರ್ತಕ್ಕಂಥದ್ದು, ಹೀಗಾಗಿ ತಮ್ಮ ವಿರುದ್ಧ ಪ್ರಕರಣ ದಾಖಲಾಗಿದೆ. ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಹದಿನಾಲ್ಕು ದಿನಗಳ ಕಾಲ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದಾರೆ ಮಾನ್ಯ ನ್ಯಾಯಮೂರ್ತಿಗಳು.